ಅಂತೇಳಿ ಹೇಳ್ತಾರೆ. ಒಂದು ಟಾಯ್ಲೆಟ್ ಕಟ್ಟಿಕೊಟ್ಟಿದ್ದಾರೆ ಇವರು ಯಾರಿಗಾದ್ರೂ ಮನೆಯವರಿಗೆ? ಒಂದು ಟಾಯ್ಲೆಟ್ ಕಟ್ಟಿದ್ರೆ ನಮಗೆ ಹೇಳಿ, ಸೇವೆ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಒಂದು ಟಾಯ್ಲೆಟ್ ಯಾರಿಗಾದ್ರೂ ಕಟ್ಟಿಕೊಟ್ಟಿದ್ರೆ ನಮಗೆ ಹೇಳಿ. ಧರ್ಮಸ್ಥಳಕ್ಕೆ ಮುತ್ತಿಗೆ ಹಾಕ್ತೇವೆ, ಧರ್ಮಸ್ಥಳ ಛಲ ಮಾಡ್ತೇವೆ. ಏನು ಧರ್ಮಸ್ಥಳದವರೆಲ್ಲ ಕೂತ್ಕೊಂಡು ನೀವು ಬರುವಾಗ ನಾವು ಕಡಲೆಕಾಯಿ ತಿನ್ಕೊಂಡು ಕೂತ್ಕೊಳ್ತೇವಾ? ಆರೋಪಿ ಅವನಲ್ಲ, ಆರೋಪಿಗಳು ಯಾರಿದ್ದಾರೆ ಅವರನ್ನು ತೋರಿಸಿಕೊಡಿ, ಅವರನ್ನು ಮರು ತನಿಖೆ ಮಾಡಿ. ಯಾರು ಬೇಡ ಅಂತ ಹೇಳಿದ್ದು ಮರು ತನಿಖೆ ಮಾಡಿ ಅಂತ? ಧರ್ಮಸ್ಥಳ ನಾವು ಬೇಡ ಅಂತ ಹೇಳಿದೇವಾ? ಅಥವಾ ಯಾರಾದ್ರೂ ಮರು ತನಿಖೆ ಮಾಡಬಾರ್ದು ಅಂತ ಹೇಳಿದಾರಾ? ಯಾರು ಹೇಳಿಲ್ಲ, ಅವರೇ ಕಲ್ಪಿಸಿಕೊಂಡು ಹೇಳುವಂಥದ್ದು. ಎಲ್ಲವನ್ನು ಬೀದಿಯಲ್ಲಿ ಹೋಗಿ ನಾಟಕ ಮಾಡಿದ ಕೂಡಲೇ ಉತ್ತರ ಸಿಗ್ತದ? ಎಲ್ಲಿ ಹೋಗಿ ಕೇಳಬೇಕು ಅಲ್ಲೇ ಕೇಳಬೇಕು. ಇವತ್ತು ಬೀದಿ ನಾಟಕ ಮಾಡಿಕೊಂಡು ನಾವು ಕೇಳಿದ್ರೆ ಇದಕ್ಕೆ ಉತ್ತರ ನಮ್ಮದು ಸಹಕಾರ ಇದೆ ಅಂತ ನಾವು ಹೇಳಿದ್ದೇವೆ, ಯಾವಾಗಲೂ ಹೇಳಿದ್ದೇವೆ. ನಮಗೆಲ್ಲ ಗೊತ್ತಿರಲಿ, CBI ತನಿಖೆ ಆಗ್ಲಿಕ್ಕೆ ಮೂಲ ಕಾರಣ ಕಾವಂದ್ರು. ಒಂದು ವೇಳೆ ಕಾವಂದ್ರು ಅಲ್ಲದಿದ್ರೆ ಅವತ್ತು CBI ತನಿಖೆ ಮಾಡಿ ಅಂತ ಗೃಹ ಸಚಿವರಲ್ಲಿ ಹೇಳಿದ ಕಾರಣ ಆ ನಂತರ ವಸಂತ ಬಂಗೇರರು ಸೇರ್ಕೊಂಡು ಅವರಿಗೆ CBIಗೆ ತನಿಖೆಗೆ ಕೊಟ್ಟರು. CBI ತನಿಖೆ CBI ಹೇಳಿದೆ, ನಮ್ಮ ಪೊಲೀಸರು ಹೇಳಿದೆ, CID ಹೇಳಿದೆ, ಎಲ್ಲ ಆರೋಪಿ ಅವರೇ ಅಂತೇಳಿ. ಕೆಲವು ವಿಚಾರದಲ್ಲಿ ಆರೋಪಿಗಳು ಹೊರಗೆ ಬರ್ತಾರೆ. ಬಂದ ನಂತರ ಇವರ ಮತ್ತೆ ಶುರುವಾಯಿತು, ಆರೋಪಿ ಅವನಲ್ಲ ಬೇರೆಯವರಿದ್ದಾರೆ. ನಾನು ನಿಮಗೆ ಅದರಲ್ಲಿ ಕೇಳುವಂತ ಒಬ್ಬ ನಾಯಕ ಇದ್ದಾರೆ. ನಾನು ನಿಮಗೆ ಅದರಲ್ಲಿ ಕೇಳುವಂತ ಒಬ್ಬ ನಾಯಕ ಇದ್ದಾರೆ. ಅವರು ಒಂದು ಆರೋಪದಲ್ಲಿ 13 ವರ್ಷಗಳ ಕಾಲ ವಿಚಾರಣೆಯನ್ನು ಎದುರಿಸಿದ್ದಾರೆ. ಆರೋಪ ಸಾಬೀತಾಗ್ಲಿಲ್ಲ ಅಂತೇಳಿ ಬೆನಿಫಿಟ್ ಆಫ್ ಡೌಟ್ ಅಲ್ಲಿ ಹೊರಗಡೆ ಬಂದ್ರು. 13 ವರ್ಷಗಳ ಮೇಲೆ ಹೊರಗಡೆ ಬಂದ ಮತ್ತೆ ಅದನ್ನು ನಾನು ಇದೆ ನನ್ನಲ್ಲಿ ರೆಕಾರ್ಡ್, ಅದನ್ನು ಹೇಳ್ತೇನೆ. 13 ವರ್ಷಗಳ ಮೇಲೆ ಅವರು ಹೊರಗಡೆ ಬಂದವರು ನಾನು ನಿರಪರಾಧಿ ಅಂತೇಳಿ ಕೋರ್ಟ್ ತೀರ್ಮಾನ ಕೊಟ್ಟಿದ್ದು ಬೆನಿಫಿಟ್ ಆಫ್ ಡೌಟ್, ಒಂದೇ ಒಂದು ಕಾರಣ ಬೆನಿಫಿಟ್ ಆಫ್ ಡೌಟ್ ಅಲ್ಲಿ ಹೊರಗಡೆ ಬಂದರು. ಹೊರಗಡೆ ಬಂದವರು ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ನಿರಪರಾಧಿ ಅಂತೇಳಿ ಘೋಷಣೆ ಆಯಿತು. ಹೊರಗಡೆ ಬಂದು ಬೇರೆ ಒಂದು ಸಮಾಜ ಸೇವೆಗೆ ಇಳಿತೇನೆ ಅಂತೇಳಿ ಇಳಿದ್ರು. ಅಲ್ಲಿಯೂ ಅವರನ್ನು ಹೊರಗಡೆ ಹಾಕಿದ್ರು. ಆಮೇಲೆ 2011-12ರಲ್ಲಿ 2,40,000 ಘೋಷಣೆ ಮಾಡಿಕೊಂಡಿದ್ರು ಅವರು ಅಫಿಡವಿಟಲ್ಲಿ. 2000 ಅವರ ಆಸ್ತಿ 2,040 ಲಕ್ಷ. ಬಹುಶಃ ಇವತ್ತು ಸದಾಶಿವನಗರದಲ್ಲಿ ಬಹಳ ದೊಡ್ಡ ಮನೆ ಕಟ್ಟಿಕೊಂಡಿದ್ದಾರೆ. ನಮಗೇನು ಹೊಟ್ಟೆಗಿಚ್ಚಿಲ್ಲ ಮಾಡಿ, ಹೊಟ್ಟೆಗಿಚ್ಚಿಲ್ಲ ಮಾಡಿ. ಆದ್ರೆ ನೀವು ಯಾಕೆ ಇನ್ನೊಬ್ಬರ ಮೇಲೆ ಗೂಬೆ ಕುಳಿಸಿಕೊಂಡು ಹೋಗ್ತೀರಿ? ನಿಮ್ಮ ಹಿನ್ನೆಲೆಯನ್ನು ಸ್ವಲ್ಪ ನೋಡ್ಕೊಳ್ಳಿ, ನಿಮ್ಮ ಬೆನ್ನನ್ನು ಸ್ವಲ್ಪ ನೋಡ್ಕೊಳ್ಳಿ. 1-11-2013ರಂದು ವಿಧಾನಸಭೆಗೆ ಬಾಂಬ್ ಇಟ್ಟಿದ್ದಾರೆ.
1-11-2003ರಂದು, 1-11-2003ರಂದು ವಿಧಾನಸಭೆಗೆ ಬಾಂಬ್ ಇಡ್ತಾರೆ. ಕ್ಲಿಯರ್ ಆಗಿ ಚಾರ್ಜ್ ಶೀಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. IO enquiry ಆಗ್ತದೆ. ಅದರಲ್ಲಿ ಹೇಳ್ತಾರೆ, ವಿಧಾನಸೌಧವನ್ನು ಒಡೆಯುವ ಉದ್ದೇಶ, ಅದರೊಟ್ಟಿಗೆ ಸಾರ್ವಜನಿಕರನ್ನು ಕೊಲ್ಲುವ ಉದ್ದೇಶ. ಉದ್ದೇಶ ಏನು ಅಂತ ಹೇಳಿದ್ರೆ, ಈ ರಾಜ್ಯದಲ್ಲಿ ಭ್ರಷ್ಟಾಚಾರ ಜಾಸ್ತಿ ಆಗಿದೆ, ರಾಜಕಾರಣಿಗಳು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ, ಅವರನ್ನೆಲ್ಲ ನಿರ್ಮೂಲ ಮಾಡಬೇಕು ಅಂತೇಳಿ ಬಾಂಬ್ ಇಟ್ಟಿದ್ದೇನೆ ಅಂತ ಒಪ್ಪಿಕೊಳ್ತಾರೆ ಸ್ವಇಚ್ಛೆ ಹೇಳಿಕೆಯಲ್ಲಿ. ಅಲ್ಲಿಂದ ಬರ್ತಾರೆ, ಒಂದು STD ಬೂತಲ್ಲಿ ಬರ್ತಾರೆ, ಫೋನ್ ಮಾಡ್ತಾರೆ ಕಂಟ್ರೋಲ್ ರೂಮಿಗೆ, ಪೊಲೀಸ್ ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿ ಹೇಳ್ತಾರೆ, ನಾನು ವಿಧಾನಸಭೆಗೆ ಬಾಂಬ್ ಇಟ್ಟಿದ್ದೇನೆ, ಆ ವಿಧಾನಸಭೆಗೆ ಅಲ್ಲಿ ಬಾಂಬ್ ಇಟ್ಟಿದ್ದೇನೆ ಅಂತ ಹೇಳ್ತಾರೆ. ಅಲ್ಲಿಂದ ಸೀದಾ ಪಬ್ಲಿಕ್ STD ಬೂತಲ್ಲಿ ಹೊರಟುಕೊಂಡು ಹೋಗ್ತಾರೆ. ಹೋಗುವಾಗ ಒಂದು ಹೆಲ್ಮೆಟ್ ಅನ್ನು ಬಿಟ್ಟು ಹೋಗ್ತಾರೆ. ತಕ್ಷಣ ಪೊಲೀಸ್ ಕಂಟ್ರೋಲ್ ರೂಮಿಗೆ ಇವರು ಕಾಲ್ ಮಾಡಬೇಕಾದ್ರೆ STD ಬೂತಿನವನು ಏನು ತಿಳ್ಕೊಳ್ತಾನೆ ಅಂತ ಹೇಳಿದ್ರೆ, ಇವರು ಯಾರು ಪೊಲೀಸ್ನವರ ಜನ ಇರಬೇಕು ಅಂತ ಹೇಳಿ ಹೆಲ್ಮೆಟ್ ಬಿಟ್ಟು ಹೋಗಿದ್ದಾರೆ, ನಿಮಗೆ ಒಬ್ರು ಯಾರೋ ಕಾಲ್ ಮಾಡಿದ್ರಲ್ಲ, ಅವರು ಹೆಲ್ಮೆಟ್ ಇಲ್ಲಿ ಬಿಟ್ಟು ಹೋಗಿದೆ ಅಂತ ಹೇಳಿದ್ರು. ಪೊಲೀಸ್ ಕಂಟ್ರೋಲ್ ರೂಮಿಂದ ಕೇಳ್ತಾರೆ ಅವ್ರು ಯಾವುದ್ರಲ್ಲಿ ಬಂದದ್ದು ಅಂತ. ಅವರು ಬೈಕಲ್ಲಿ ಬಂದದ್ದು, ಆ ಬೈಕಿನ ನಂಬರ್ ಕೂಡ ಹಾಕಿದ್ದಾರೆ. 3-11-2003ಕ್ಕೆ, 3-11-2003ಕ್ಕೆ ಒಂದು ಬೈಕಲ್ಲಿ ಬರ್ತಾರೆ. ಬೈಕಲ್ಲಿ ಬಂದು ಆ ಬೈಕಿನ ನಂಬರನ್ನು ಕೂಡ STD ಬೂತ್ನವನು ಹೇಳ್ತಾನೆ. ಅದನ್ನ ಜಾಲ ಹಿಡಿದು ಅವರನ್ನು ಪೊಲೀಸ್ನವರು ಅರೆಸ್ಟ್ ಮಾಡ್ತಾರೆ. ಅದಕ್ಕಿಂತ 4 ದಿವಸಕ್ಕೆ ಮೊದಲು ಅವರು ಬೆಂಗಳೂರಿನ ಒಂದು ಲಾಡ್ಜಿನಲ್ಲಿ ಬೇರೆ ಬೇರೆ 2 ರೂಮ್ಗಳಲ್ಲಿ ಉಳ್ಕೊಳ್ತಾರೆ. ಅದನ್ನ ಡಿಟೇಲ್ ಆಗಿ ನಾನು ಹೇಳುದಿಲ್ಲ. ರೂಮ್ನಲ್ಲಿ ಉಳ್ಕೊಳ್ತಾರೆ. ಉಳ್ಕೊಂಡವರು ಪೊಲೀಸ್ ಟ್ರೈನಿಂಗ್ ಅಂತೇಳಿ ಬೆಂಗಳೂರಿಗೆ ಬರ್ತಾರೆ. ಪೊಲೀಸ್ ಟ್ರೈನಿಂಗ್ಗೆ ಬರುವ 2 ತಿಂಗಳ ಹಿಂದೆ ಒಬ್ಬನಲ್ಲಿ ಬಾಂಬ್ ತಯಾರಿಸಲಿಕ್ಕೆ ಏನೆಲ್ಲ ಜೆಲೆಟ್ ಎಲ್ಲ ಬೇಕಲ್ಲ ಅದನ್ನೆಲ್ಲ ಪರ್ಚೇಸ್ ಮಾಡ್ತಾರೆ. ಅಲ್ಲಿ ಬಂದು ಆ ಪೊಲೀಸ್ ಟ್ರೈನಿಂಗ್ ಅಲ್ಲಿ ಬಾಂಬನ್ನು ಏನ್ ಮಾಡಬೇಕು, ನಿಷ್ಕ್ರಿಯ ಮಾಡಬೇಕು, ಹೇಗೆ ಅದನ್ನು ಹೇಗೆ ಮಾಡ್ತಾರೆ ಅಂತ ಹೇಳಿ ತರಬೇತಿಯನ್ನು ಪಡ್ಕೊಂಡು ಬಾಂಬ್ ತಯಾರಿಟ್ಟು ವಿಧಾನಸೌಧದ 2ನೇ ಫ್ಲೋರ್ನಲ್ಲಿ ಟಾಯ್ಲೆಟ್ನಲ್ಲಿ 4 ಮತ್ತು 5ನೇ ಫ್ಲೋರಿಗೆ ಹೋಗುವ ಮಧ್ಯದಲ್ಲಿ ಬಾಂಬ್ಗಳನ್ನು ಇಡ್ತಾರೆ. ತನಿಖೆ ಆಗ್ತದೆ. ಅವರು STD ಬೂತ್ನವನು ಹೇಳ್ತಾನೆ, ನಾನು ಯಾರು ಅಂತ ನೋಡ್ಲಿಲ್ಲ, ಬೈಕಿನಲ್ಲಿ ಹೋದವರನ್ನು ನೋಡಿದ್ದೇನೆ, ಅವರು ಒಂದು ರೀತಿಯ ಬೆನಿಫಿಟ್ ಬರ್ತದೆ, ಡೌಟ್ ಬರ್ತದೆ, ಅವರು ಆ ರೀತಿಯ ಸ್ಟೇಟ್ಮೆಂಟ್ ಕೊಡ್ತಾರೆ. ಒಬ್ಬನೇ ಒಬ್ಬ ಸ್ಟೇಟ್ಮೆಂಟ್ ಇಂದಾಗಿ ಅವರು ನಿರಪರಾಧಿ ಅಂತೇಳಿ ಘೋಷಣೆ ಆಗ್ತದೆ. 95 IOಗಳನ್ನು ಕೊಡ್ತಾರೆ, MOಗಳನ್ನು ಕೊಡ್ತಾರೆ, 35 ಜನ ಸಾಕ್ಷಿಗಳನ್ನು ವಿಚಾರಣೆ ಮಾಡ್ತಾರೆ, ಸರ್ಕಾರಿ 3 ಜನ FSL ಅವರು ಎಲ್ಲರೂ ಹೇಳ್ತಾರೆ ಇದು ಬಾಂಬ್ ತಯಾರಿಸಿದ್ದು ಅವರೇ, ಅವರೇ ಇಟ್ಟದ್ದು, ಅವರು ಹೇಳಿದ್ದಾರೆ ಅಂತೇಳಿ, ಅವರು ನಿರಪರಾಧಿ ಅಂತೇಳಿ ಘೋಷಣೆ ಆಗ್ತದೆ. ನಾನು ಈ ಪ್ರಶ್ನೆಯನ್ನು ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಒಂದು ವೇಳೆ ಅವರು ನಿರಪರಾಧಿ ಅಂತ ಹೇಳಿದ್ರೆ ಅಪರಾಧಿ ಯಾರು ಅಂತ ನಾವು ಇವತ್ತು ಕೇಳಬೇಕಲ್ಲ, ಮರು ತನಿಖೆ ಆಗ್ಬೇಕಲ್ಲ. ಇದು ಹಾಗೆ ಮರು ತನಿಖೆ ಆಗ್ಬೇಕಲ್ಲ ಅವ್ರು ಏನು ಅಂತ ಹೇಳಿ.
ಹಾಗಾದ್ರೆ ಇಲ್ಲಿ ಮರು ತನಿಖೆ ಆಗ್ಬೇಕು, ಅಲ್ಲಿ ಯಾಕೆ ಆಗ್ಬಾರ್ದು? 3 ಲಕ್ಷ ಲಂಚದ ಬೇಡಿಕೆ ಇಟ್ಟು ಇನ್ನೊಂದು ಕೇಸೆಲ್ಲ ಇದೆ. 26 ವರ್ಷ ಅವರಿಗೆ ಬಾಂಬ್ ಇಡುವಾಗ 2016ಕ್ಕೆ ಈ ಕೇಸ್ ಬಿಟ್ಟು ಹೋಗ್ತದೆ, 2003ರಿಂದ 16ರವರೆಗೆ 26 ವರ್ಷ. ಆಗ ಆ ಸಂದರ್ಭದಲ್ಲಿ ಒಬ್ಬ ಸಮರ್ಥವಾದ ಒಂದು ಪೊಲೀಸ್ ಇಲಾಖೆಯ ಆ ಸೇವೆಯಲ್ಲಿ ಇದ್ದುಕೊಂಡು ಬಾಂಬ್ ಇಡ್ಲಿಕ್ಕೆ ಹೋದ್ರಲ್ಲ, ಜನರನ್ನು ಕೊಡ್ಲಿಕ್ಕೆ ಹೋದ್ರಲ್ಲ, ಇವರು ಇವತ್ತು ನಮಗೆ ಆದರ್ಶವ? ಇವರು ನಮಗೆ ಇವತ್ತು ಆದರ್ಶವ ಅಂತೇಳಿ ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ಅವರ ಹಿಂದೆ ಹೋಗುವವರು ನಾವಲ್ಲ, ಅವರ ಹಿಂದೆ ಹೋಗ್ತಾರಲ್ಲ, ಅವರ ಮಾತುಗಳನ್ನು ವೇದವಾಕ್ಯ ಅಂತ ನಂಬ್ತಾರಲ್ಲ, ಅವರು ಸ್ವಲ್ಪ ಆಲೋಚನೆ ಮಾಡಬೇಕು. ಧರ್ಮಸ್ಥಳಕ್ಕೆ ಬಂದ್ರು ಧನಕೀರ್ತಿ ಆರಿಗರವರು ಎಲ್ಲ ಅವರನ್ನು ಸ್ವಲ್ಪ ವಿಚಾರಣೆ ಮಾಡಿದ್ರು. ಬಂತು ಮಾರನೇ ದಿವಸ black belt, black belt, black belt. ಓ, ಅವರು ಕರಾಟೆ ಬ್ಲ್ಯಾಕ್ ಬೆಲ್ಟ್ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ ಅಂತ. ನಮ್ಮ ಶಂಕರ್ ಕುಳಾಲ್ರಿದ್ದಾರೆ, ಅವರೊಟ್ಟಿಗೊಮ್ಮೆ ಅವರ ಬ್ಲ್ಯಾಕ್ ಬೆಲ್ಟ್ ಅನ್ನು ತೋರಿಸ್ಲಿ. ಹೆಚ್ಚು ಬೇಡ, ಬ್ಲ್ಯಾಕ್ ಬೆಲ್ಟ್ ಏನು ಅಂತೇಳಿ ಶಂಕರ್ ಕುಳಾಲ್ರು ಒಬ್ರು ಸಾಕು ಉತ್ತರ ಕೊಡ್ಲಿಕ್ಕೆ. ಧರ್ಮಸ್ಥಳ ಇಂಥ ಕೆಲವು ಶಂಕರ್ ಕುಳಾಲ್ರವರು ಇದ್ದಾರೆ. ಬಹುಶಃ ನಾವು ಅವತ್ತು ಅವರನ್ನು ನನಗೆ ಹೇಳಲಿಲ್ಲ, ನನಗೆ ಹೇಳ್ತಾರೆ ಧರ್ಮಸ್ಥಳವನ್ನು ನನಗೆ ಕೊಟ್ಟು ನೋಡಿ, ನಾನು ಅದನ್ನು ಹೇಗೆ ಮಾಡ್ತೇನೆ ಸಮಾಜ ಸೇವೆ. ಅಣ್ಣ, ನೀನು ಸಮಾಜ ಸೇವೆ ಮಾಡಿದ್ದು ಸಾಕು, ಬಾಂಬ್ ಇಟ್ಟದ್ದು ಸಾಕು, ಜನರನ್ನು ಮಂಗಮರಳು ಮಾಡಿದ್ದು ಸಾಕು, ನೀನು ಅಲ್ಲೇ ಇರು. ಧರ್ಮಸ್ಥಳ ದೇವಸ್ಥಾನವನ್ನು ಯಾರು ನೋಡ್ಕೊಳ್ತಾರೆ ಅವ್ರು ನೋಡ್ಕೊಳ್ತಾರೆ. ಧರ್ಮಸ್ಥಳದಲ್ಲಿ ಯಾವುದು ಹಾಳಾಗ್ಲಿಲ್ಲ, ಎಲ್ಲವೂ ಚೆನ್ನಾಗಿದೆ, ಭಕ್ತರು ಜಾಸ್ತಿ ಬರ್ತಿದ್ದಾರೆ, ನಿನ್ನಂಥವ್ರು ಬಂದ್ರೆ ಧರ್ಮಸ್ಥಳ ಪಾವಿತ್ರ್ಯತೆ ಹಾಳಾಗ್ತದೆ, ನೀನು ಕಾಲಿಡಬೇಡ ಧರ್ಮಸ್ಥಳಕ್ಕೆ ಅಂತ ಹೇಳುವಂತ ಕರೆಯನ್ನು ನಾವು ಅವ್ರಿಗೆ ಕೊಡ್ತೇವೆ. ಅದರ ಒಟ್ಟಿಗೆ ನಮ್ಮ ಧರ್ಮಸ್ಥಳದ ಟಾಯ್ಲೆಟ್ ಅನ್ನು ಬಂದು ನೋಡಿ, ನಿನ್ನ ಮುಖ ಕಾಣ್ತದೆ ಅದರಲ್ಲಿ. ಧರ್ಮಸ್ಥಳದ ಛತ್ರಕ್ಕೊಮ್ಮೆ ಹೋಗಿ, ಅದು ಕೂಡ ಆ ಮಕ್ಕಳು ವಿದ್ಯಾರ್ಥಿಗಳು ಹೋಗಿ ಊಟ ಮಾಡ್ತಾರಲ್ಲ, ಆ ಹೊತ್ತಿಗೊಮ್ಮೆ ಹೋಗ್ಬೇಕು ಅವರನ್ನು ಕರ್ಕೊಂಡು ಯಾರನ್ನಾದ್ರೂ ಮಾತಾಡೋರನ್ನು. ಅಲ್ಲಿ ನಾನು ಕೂಡ ಅಲ್ಲಿ ಊಟ ಮಾಡಿದವನು, ಆ ಋಣ ನನ್ನಲ್ಲಿದೆ. ನಾನು ಇವತ್ತು ಒಬ್ಬ ವಕೀಲನಾಗಬೇಕಾದ್ರೆ ಧರ್ಮಸ್ಥಳ ಸಂಸ್ಥೆಯ ಋಣ ನನ್ನ ಮೇಲಿದೆ. ಒಂದು ವೇಳೆ ಧರ್ಮಸ್ಥಳ ಸಂಸ್ಥೆಯವರು SDM ಲಾ ಕಾಲೇಜನ್ನು ಕಟ್ಟದಿದ್ರೆ ನಾನು ಇವತ್ತು ವಕೀಲನಾಗ್ಲಿಕ್ಕೆ ಇರಲಿಲ್ಲ. ಹೇಳ್ತಾರಲ್ಲ ಇವರು, ಅವರ ಮಕ್ಕಳು ಇದೇ ಶಾಲೆಯಲ್ಲಿ ಕಲ್ತದ್ದು. ಪರಮಾಶ್ಚರ್ಯ ನೋಡಿ, ಮಕ್ಕಳು ನಮ್ಮ ಧರ್ಮಸ್ಥಳ ಸಂಸ್ಥೆಯಲ್ಲೇ ಕಲ್ತದ್ದು. ಇವತ್ತು ಮಕ್ಕಳಿಗೆ ಎಜುಕೇಶನ್ ಕೊಟ್ಟು ಅದು ಕೂಡ ಕಡಿಮೆ. ನನ್ನ ಮಗ ಇವತ್ತು ಇಂಗ್ಲೀಷ್ ಮೀಡಿಯಂನಲ್ಲಿ ಕಲ್ತಿದ್ದಾನೆ. ಬೆಂಗಳೂರಲ್ಲಾದ್ರೆ ನಾನು 2ರಿಂದ 4 ಲಕ್ಷ ಫೀಸ್ ಕೊಡಬೇಕು. ಕೇವಲ 18,000 ರೂಪಾಯಲ್ಲಿ ನನ್ನ ಮಗ ಇವತ್ತು ಇಂಗ್ಲೀಷ್ ಮೀಡಿಯಂನಲ್ಲಿ ಕಲ್ತಿದ್ದಾನೆ. ಅದಕ್ಕೆ ಕಾರಣ ಧರ್ಮಸ್ಥಳ, ಅದಕ್ಕೆ ಕಾರಣ ಧರ್ಮಸ್ಥಳ. ಹೆಗ್ಡೆಯವರ ಆ ದೂರದೃಷ್ಟಿ ಇದೆ ಅಲ್ಲ. ಧರ್ಮಸ್ಥಳ SDM ಲಾ ಕಾಲೇಜಿಗೆ, SDM ಆಸ್ಪತ್ರೆಗೆ ಹೋದ್ರೆ ನನಗೆ ಫ್ರೀ ಸುರಕ್ಷಾ ಇದೆ, ಫ್ರೀ ನನಗೆ. ಆ ದೂರಾಲೋಚನೆ ಯಾರಿಗೆ ಬರ್ತದೆ? ಇಂಥವರಿಗೆ ದುರಾಲೋಚನೆ, ಹೆಗ್ಡೆಯವರಿಗೆ ದೂರಾಲೋಚನೆ. ಹಾಗಾಗಿ ನಾವು ಇವತ್ತು ಒಳ್ಳೆ ಕ್ಷೇತ್ರದಲ್ಲಿದ್ದೇವೆ, ಒಳ್ಳೆ ರೀತಿಯಲ್ಲಿ ಇವತ್ತು ನಾವು ಸಾತ್ವಿಕ ವ್ಯಕ್ತಿಗಳಾಗಿದ್ದೇವೆ. ತಾಮಸ ವ್ಯಕ್ತಿಗಳು ಯಾವತ್ತೂ ಆಗುದಿಲ್ಲ ನಾವು ಅಂತ ಹೇಳುವಂತ ಆ ವಿಚಾರವನ್ನು ನಿಮಗೆ ಹೇಳ್ತಾ, ಬಹುಶಃ ಯಾರಿಗೆ ಋಣ ಇಲ್ಲ ಹೇಳಿ ಧರ್ಮಸ್ಥಳದ್ದು. ಚಂದ್ರಣ್ಣ ಅಂತೇಳಿ ನಿನ್ನೊಂದು ವಿಡಿಯೋ ಮಾಡಿ ಕಳಿಸಿದ್ರು, ಬಹಳ ಒಳ್ಳೆ ಸ್ಟೋರಿಗಳನ್ನು ಹೇಳಿದ್ರು. ಇಲ್ಲಿ ಬಂದು ಊಟ ಮಾಡುದು, ಹೊರಗೆ ಹೋಗಿ ಬೇರೆ ಹೇಳುದು.